ನಮಸ್ಕಾರ ದಣ್ಯರ. ಈ ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಮೂರು ದೇವಸ್ಥಾನಗಳಲ್ಲಿ ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಕೂಡ್ಲೂರಿನ ರಾಮದೇವರ ದೇವಸ್ಥಾನ ಅಂತೇಕ ನಾವಿದ್ದೀವಿ. ಬಟ್ ನಮ್ಗೆ ಇಲ್ಲಿ ಒಳಗಡೆ ಹೋಗಿ ಶೂಟ್ ಮಾಡ್ಲಿಕ್ಕೆ ಪರ್ಮಿಷನ್ ಇಲ್ಲ. ಅದಕ್ಕೆ ನಾವೇನ್ ಮಾಡೋಣ, ಈಗ ಸೀದಾ ಇಲ್ಲಿ ವರದರಾಜ ಸ್ವಾಮಿ ದೇವಸ್ಥಾನ, ಅಂದ್ರೆ ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಇನ್ನೊಂದು ದೇವಸ್ಥಾನ ವರದರಾಜ ಸ್ವಾಮಿ ದೇವಸ್ಥಾನಕ್ಕೆ ಅಲ್ಲಿಗೆ ಹೋಗೋಣ. ಹೋಗೋಣ ಅಲ್ರಿ, ನಡ್ರಿ.
ದಣ್ಯರುಗಳ, ಈಗ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ಚನ್ನಪಟ್ಟಣದ ಕೋಟೆ ಪ್ರದೇಶದಲ್ಲಿರ್ತಕ್ಕಂತಹ ವರದರಾಜ ಸ್ವಾಮಿ ದೇವಸ್ಥಾನದೊಳಗಡೆ ನಾವು ಇದ್ದೀವಿ. ಇದನ್ನು ಕೂಡ ಕಣ್ವ ಮಹರ್ಷಿಗಳು ಸುಮಾರು 5000 ವರ್ಷದ ಹಿಂದೆ ಈ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡ್ತಾರೆ. ಮತ್ತು ಈ ಪುರಾತತ್ವ ಇಲಾಖೆಯ ಪ್ರಕಾರ ಚೋಳರು ಸುಮಾರು 1600ರಿಂದ 1700 ವರ್ಷಗಳ ಹಿಂದೆ ಈ ದೇವಸ್ಥಾನನ ನಿರ್ಮಾಣ ಮಾಡ್ತಾರಂತ ಹೇಳಲಾಗ್ತದೆ. ಒಂದು ವಿಶೇಷ ಏನಪ್ಪ ಅಂತಂದ್ರೆ, ನಾವು ಅಪ್ರಮೇಯ ದೇವಸ್ಥಾನಕ್ಕೆ ಹೋಗಿದ್ವಿ ಗೊತ್ತಲ್ರಿ. ಆ ಅಪ್ರಮೇಯ ದೇವಸ್ಥಾನ ಮತ್ತು ಈ ವರದರಾಜ ಸ್ವಾಮಿ ದೇವಸ್ಥಾನದ ವಾಸ್ತುಶಿಲ್ಪ ಒಂದೇ ಥರ. ಸುಂದರವಾದ ಮಹಾದ್ವಾರ, ಪ್ರಾಂಗಣದಲ್ಲಿರ್ತಕ್ಕಂತಹ ಸುಂದರವಾದ ಕಲ್ಲಿನ ಕಂಬಗಳು, ಆಕರ್ಷಕವಾದ ಕೆತ್ತನೆಗಳು, ಕಲ್ಲಿನ ಮೇಲ್ಛಾವಣೆ, ಇವುಗಳಿಂದ ಈ ಗುಡಿ ಬಹಳ ಚಂದ ಕಾಣ್ತದೆ, ನಿಮ್ಗೆ ಒಂಥರ ಸುಂದರವಾಗಿ ಮೂಡಿ ಬಂದದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ತಂಪಾದ ವಾತಾವರಣ ಅದ ಮತ್ತು ದೇಹ ಮತ್ತು ಮನಸ್ಸಿಗೆ ನಿಮಗೆ ಇಲ್ಲಿ ಹಿತ ನೀಡ್ತದೆ. ಬರ್ರಿ ಒಂದ್ಸತಿ ಈ ದೇವಸ್ಥಾನನ ನೋಡ್ಕೊಂಬರೋಣ ಅಂತ.
No. Dim dum da na da dim da na da dim dum da na da dim da na dim dum da na dim dum da na da dim da na o da ni da da ni da na di da na na o da ni da da ni da na di da na na da na da di na da dim dum da na da dim da na dim dum da na da dim da na dim dum da na da na dim da na da dim da na na da na dim da na da dim da na da na da di na di na da na na da na dim da na da dim da na na da na da di na di na da na na da dim da na na da na da di na da na da na da na dim dum da na da dim da na na dim dum da na dim dum da na da dim da na dim sari ga ma ma ga ri ga ma pa da ni sa ni da ni da ni da sa ni da ni sa ri ga ri sa ni re sa ni da ni sa ni da ma ma ga ri da ni re sa dim dum da na da dim dum da na dim dum da na dim dum da na na piya ko mana मानत नाही रे पिया को मना, मानत नाही रे पिया को मना, मानत नाही रे। बिनती करते मैं तो हार गई रे, बिनती करते मैं तो हार गई रे, पिया को मनानत नाही रे। रे बिनती करूं पैया परूं, बिनती करूं पैया परूं, जाओ तो भी वारी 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 रे। बिनती करते मैं तो हार गई रे, पिया को मनानत नाही रे, पिया को मना, पिया को मना, पिया को मना, मानत नाही रे।
ವಿಶ್ವಕ್ಷೇನರ್ ಸೇನಾಧಿಪತಿ.
ಅಚ್ಚಾ, ಹಾಂ. ಹ್ಞೂ
ಈಗ ಎಲ್ಲರೂ ಗಣಪತಿನ ಪ್ರಧಾನ ಪೂಜೆ ಮಾಡ್ತಾರೆ, ನಮ್ಮ ವಿಷ್ಣು ದೇವಸ್ಥಾನದಲ್ಲಿ ಇವ್ರನ್ನ ಪ್ರಧಾನವಾಗಿ ಪೂಜೆ ಮಾಡ್ತೀವಿ.
ಹ್ಞೂ
ಏನೇ ಇದ್ರೂ ಇವರು ಫಸ್ಟು ವಿಶ್ವಕ್ಷೇನ.
ಮೊದಲು ಗಣಪತಿ ಪೂಜೆ ಮಾಡಿ ಹೆಂಗೆ ಮಾಡ್ತೀವಿ ಹಂಗೆ ಮೊದಲು ಇವ್ರದ್ದು.
ಆ ಥರ ನಮ್ಮ ವಿಷ್ಣು ದೇವಸ್ಥಾನದಲ್ಲಿ ಇವ್ರು ಮೊದಲು. ಇವರು ಗರುಡಾಳ್ವಾರ್ ಅಂದ್ಬಿಟ್ಟು ಇವರು ಯಾವಾಗಲೂ ಅಲ್ಲೇ ಮುಂದೆನೇ ಇರೋದು.
ಹ್ಞೂ ಹ್ಞೂ
ಎಲ್ಲ ದೇವಸ್ಥಾನದಲ್ಲೂ ಧ್ವಜಸ್ತಂಭದ ಮುಂದೆ ಇರ್ತಾರೆ. ನಾವಿಲ್ಲಿ ಉತ್ಸವ ಎತ್ಕೊ ಹೋದರೆ ಅಲ್ಲಿ ಆಗಲ್ಲ ಎತ್ಕೋಗಕ್ಕೆ, ಅದು ಗ್ಯಾಪ್ ಚಿಕ್ಕದು.
ಹ್ಞೂ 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 ಹ್ಞೂ
ಆದ್ದರಿಂದ ಅವ್ರನ್ನ ಇಲ್ಲಿ ಪ್ರತಿಷ್ಠೆ ಮಾಡಿದ್ದೀವಿ.
ಹ್ಞೂ
ಗರುಡ ದೇವರು ಈಗ ತಿರುಪತಿಯಲ್ಲಿ ನೋಡಿರ್ಬೋದು ನೀವು, ದೇವರ ಎದುರಿಗೆ ಗರುಡ ಇರೋದು, ಶ್ರೀರಂಗದಲ್ಲಿ ದೇವರ ಎದುರಿಗಿರೋದು.
ಹ್ಞೂ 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 ಹ್ಞೂ
ಇವರು ಅಲ್ಲೇ ಇದ್ದಿದ್ದು. ಈ ಉತ್ಸವಗಳನ್ನ ಎತ್ಕೋಗಕ್ಕಾಗಲ್ಲ, ಎತ್ಕೊಂಡಾಗ ಕಾಲು ಹೊಡೆಯೋದು ಇದೆಲ್ಲ ಆಗುತ್ತೆ.
ಹ್ಞೂ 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 ಹ್ಞೂ. ಓ, ಕೆಟ್ಟತ್ತ.
ಆದ್ದರಿಂದ ಅವ್ರನ್ನ ಇಲ್ಲಿ ಪ್ರತಿಷ್ಠೆ. ಇದು ರಾತ್ರಿ ಹೊತ್ತು ಏಕಾಂತ ಸೇವೆ ಅಂತ ಮಾಡ್ತೀವಿ ದೇವರಿಗೆ.
ಓಕೆ.
ದೇವ್ರನ್ನ ಮಲಗಿಸಿ ಅವ್ರಿಗೆಲ್ಲ ಉಪಚಾರ ಆಗತ್ತೆ. ಬೆಳಿಗ್ಗೆ ಆದ ತಕ್ಷಣ ನಾವು ಹೇಗೆ ಸುಪ್ರಭಾತ ಸೇವೆ ಅಂತ ಮಾಡ್ಕೋತೀವೋ, ಎದ್ದು ಕೈಕಾಲು ತೊಳ್ಕೊಂಡು ಮುಖ ತೊಳ್ಕೊಂಡು ಆ ಥರ ಈಗ ಸುಪ್ರಭಾತ ಸೇವೆ ಆಗುತ್ತೆ.
ನೋಡ್ಕೊಂಬಂದಿರಲ್ಲ ಗುಡಿ ಹೆಂಗೈತಿ, ಮಸ್ತ್ ಮನಗಂಡ ಐತಿಲ್ರಿ, ಚಲೋ ಅದ್ರಪ್ಪ. ಇಲ್ಲಿ ವಾತಾವರಣ ಏನದಲ್ರಿ, ಇದು ಬಹಳ ಪೀಸ್ ಆಗ್ಯದ. ಇಲ್ಲಿ ವಾತಾವರಣ ಮನಸ್ಸಿಗೆ ಮತ್ತು ದೇಹಕ್ಕೆ ಬಹಳ ಮುದ ನೀಡುತ್ತದೆ ನಿಮಗೆ. ಸೊ ನಾವು ಏನು ಮಾಡಿದ್ವಿ, ಒಂದಷ್ಟು ರಿಸರ್ಚ್ ಮಾಡಿ ಈ ಗುಡಿಗೆ ಬರೋಕ್ಕಿಂತ ಮೊದಲು ರಿಸರ್ಚ್ ಮಾಡಿ ನಿಮಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ವಿ ಮತ್ತು ಈ ಗುಡಿನೂ ತೋರಿಸಿದ್ವಿ. ನಿಮ್ಗೆ ಇನ್ನೂ ಇದಕ್ಕಿಂತಲೂ ಸ್ವಲ್ಪ ಹೆಚ್ಚಿನ ಮಾಹಿತಿ ತಿಳಿಸಿಕೊಡೋಣ ಅಂತ ಹೇಳಿ ಏನು ಮಾಡಿದ್ವಿ, ನಾವು ಅರ್ಚಕರಿಗೆ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವರು ಈ ದೇವಸ್ಥಾನದ ಬಗ್ಗೆ ಮಾಹಿತಿನ ಕೊಡ್ತೀನಿ ಅಂತಂದ್ರು. ಬರ್ರಿ ಅವ್ರ ಮಾತುಗಳನ್ನ ಕೇಳ್ಕೊಂಬರೋಣ.
ನಮಸ್ತೆ, ನನ್ನ ಹೆಸರು ನರಸಿಂಹ ಭಟ್ಟರ್ ಅಂತ. ನಾನಿಲ್ಲಿ ಬಂದು 8 ವರ್ಷ ಆಯಿತು. 8 ವರ್ಷದಿಂದ ದೇವಸ್ಥಾನದಲ್ಲಿ ಕೈಂಕರ್ಯ ಮಾಡ್ತಾಯಿದ್ದೀನಿ. ದೇವಸ್ಥಾನ ಬಂದು 1800 ವರ್ಷದ್ದು ಹಳೆಯ ದೇವಸ್ಥಾನ ಅಂತಾರೆ. ಅದು ಕಣ್ವ ಮಹರ್ಷಿಗಳು ಪ್ರತಿಷ್ಠೆ ಮಾಡಿದ್ದಾರೆ. ಕಣ್ವ ಮಹರ್ಷಿಗಳು ಶಕುಂತಲ ಕಾಳಿದಾಸ ಇದ್ದು ಕುಲ್ಡಳ್ಳಿ ಅಂತಾರೆ. ಆದ್ದರಿಂದ 5000 ವರ್ಷ ಹಳೆಯದು ದೇವರು ಅಂತ ಇತಿಹಾಸದಲ್ಲಿ ಸಿಗುತ್ತೆ. ಆರ್ಕಿಯಾಲಜಿಕಲ್ ಪ್ರಕಾರ 1800 ವರ್ಷ ಆಗಿದೆ ಅಂತಾರೆ. ರಾಮಾನುಜಾಚಾರ್ಯರು ಪುನರ್ ಪ್ರತಿಷ್ಠೆ ಮಾಡಿದ್ದಾರೆ 900 ವರ್ಷಗಳ ಹಿಂದೆ. ಹೀಗೆ ಮೇಲ್ಕೋಟೆಗೆ ಹೋಗ್ಬೇಕಾದ್ರೆ ಬಂದು ಪುನರ್ ಪ್ರತಿಷ್ಠೆ ಮಾಡಿದ್ದಾರೆ ಅಂತ ಒಂದು ಐತಿಹ್ಯ. ಮತ್ತು ಇಲ್ಲಿ May last week, June first ವೀಕಲ್ಲಿ ರಥೋತ್ಸವ ನಡೆಯುತ್ತೆ. ಪಾಂಚರಾತ್ರ ಆಗಮ ರೀತಿ 10 ದಿನ ವಿಶೇಷ ಪೂಜಾದಿಗಳಿರುತ್ತೆ. ಅದು ಬಿಟ್ಟರೆ ವೈಕುಂಠ ಏಕಾದಶಿ ವಿಶೇಷ, ಒಂದು 10,000 ಜನ ಸೇರ್ತಾರೆ ಅವತ್ತು. ಬೆಳಿಗ್ಗೆಯಿಂದ ಸಂಜೆ ತನಕ ದೇವ್ರ ದರ್ಶನಕ್ಕೆ ಅನುಕೂಲ ಮಾಡಿಕೊಡ್ತೀವಿ. ಸೆಪ್ಟೆಂಬರ್ ತಿಂಗಳಲ್ಲಿ, ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ತಿಂಗಳಲ್ಲಿ ಪವಿತ್ರೋತ್ಸವ ಅಂತ 3 ದಿನ ನಡೆಯುತ್ತೆ. ಸಂಕ್ರಾಂತಿ, ಯುಗಾದಿ, ರಥಸಪ್ತಮಿ, ದೀಪಾವಳಿ, ಆಯುಧ ಪೂಜೆ, ಈ ಥರ ಎಲ್ಲ ವಿಶೇಷ ದಿನದಲ್ಲಿ ದೇವ್ರನ್ನ ಬಿಜು ಮಾಡಿಸ್ಕೊಂಡು ಅಲ್ಲಿ ರಾಜಬೀದಿಲಿ ಉತ್ಸವಾದಿಗಳು ಬಂದು ದೇವ್ರಿಗೆ ವಿಶೇಷ ಪೂಜೆ ಎಲ್ಲ ಮಾಡ್ತೀವಿ. ಗೋಕುಲಾಷ್ಟಮಿಲಿ ಆವತ್ತಿನ ದಿನ ಚಪ್ರ ಎಲ್ಲ ಕಟ್ಟಿ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಆಗುತ್ತೆ. ಆಷಾಢ ಮಾಸದಲ್ಲಿ ಒಂದು ತಿಂಗಳು ಉಯ್ಯಾಲೋತ್ಸವ ಅಂತ, ಡೋಲೋತ್ಸವ ಅಂತೀವಿ, ಅದು ಒಂದು ತಿಂಗಳು ನಡೆಯುತ್ತೆ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳು ದೀಪೋತ್ಸವ ನಡೆಯುತ್ತೆ. ಧನುರ್ಮಾಸದಲ್ಲಿ ಬೆಳಿಗ್ಗೆ 5 ಗಂಟೆಗೆ ಪೂಜೆ ಆಗುತ್ತೆ, ಧನುರ್ಮಾಸ ಪೂಜೆ ಅಂತ. ಇಲ್ಲಿ ವಿಶೇಷ ಮಕ್ಕಳಾಗದೇ ಇರೋರು, ಮದುವೆ ಆಗದೆ ಇರೋರು, ಫೈನಾನ್ಸು, ಎಜುಕೇಷನ್ನು ಏನೇ ಇದ್ರೂ ಬಂದು ದೇವ್ರನ್ನ ಒಂದೇ ಮನಸ್ಸಿಂದ ಪ್ರಾರ್ಥನೆ ಮಾಡ್ಕೊತಾರೆ. ಆದಮೇಲೆ ಬಂದು ಅವ್ರೇನು ಅಂದ್ಕೊಂಡಿರ್ತಾರೋ ಆ ಥರ ಸೇವೆ ಸಲ್ಲಿಸ್ತಾರೆ. ಯಾವುದೇ ಥರ ಪೂಜೆ ಅದು ಮಾಡಿಸಿ ಇದು ಮಾಡಿಸಿ ಅನ್ನೋದಿಲ್ಲ. ಅಭಿಷೇಕ ಮಾಡಿಸ್ಬೋದು, ಹಣ್ಣು ಕಾಯಿ ಮಾಡಿಸ್ಬೋದು, ದೇವರಿಗೆ ವಸ್ತ್ರ ಸಮರ್ಪಣೆ ಮಾಡ್ಬೋದು, ಇಲ್ಲ ಬೆಣ್ಣೆ ಅಲಂಕಾರ ಮಾಡ್ಬೋದು. ಈ ಥರ ಇಲ್ಲಿ ವಿಶೇಷ ಇದೆ.
ಆಮೇಲೆ ಅಲ್ಲಿ ಹಿಂದ್ಗಡೆ ಒಂದು ದೇವಸ್ಥಾನ ಇದೆಯಲ್ಲ, ಯಾವುದದು? ಅಮ್ಮ ಅದು.
ಅಮ್ಮನವರು ಬಂದು ಸೌಮ್ಯ ನಾಯಕಿ ಅಂದ್ಬಿಟ್ಟು ಕಾಂಚೀಪುರದಲ್ಲಿ ಪೆರಂದೇವಿ ತಾಯಾರ್ ಅಂತ ಹೇಳ್ತಾರೆ. ಇಲ್ಲಿ ಸೌಮ್ಯ ನಾಯಕಿ ಅಂದ್ಬಿಟ್ಟು, ಸೌಮ್ಯ ನಾಯಕಿ ಕಾಂತಶ್ರೀ ವರದರಾಜಸ್ವಾಮಿ ಅಂತ. ವರದರಾಜಸ್ವಾಮಿ ಅಂದರೆ ವರ ಕೊಡೋ ದೇವರು ಅಂತ ಗೊತ್ತು ನಿಮಗೆ.
ಹೌದು,
ವಿಷ್ಣುವಿನ ಅವತಾರ ವರದರಾಜಸ್ವಾಮಿ.
ಅವತಾರ.
ಅಮ್ಮನವರು ತುಂಬ ಶಿಥಿಲವಾಗಿತ್ತು, ಅದು ಕೆಳಗಡೆ ಹೋಗೋ ಥರ ಇತ್ತು, ಕೆಳಗಡೆ ಇತ್ತು ಮೊದಲು, ಕೆಳಗೆ ಹೋಗಿ ಕೆಳಗಿಳಿಬೇಕಾಯಿತು. ಯಾರೋ ಬಂದು ಈ ಥರ ಅಮ್ಮನವ್ರು ಕೆಳಗಡೆ ಇರೋದು ದೇವಸ್ಥಾನಕ್ಕೆ ಒಳ್ಳೆಯದಲ್ಲ ಅಂದರು. ಅದನ್ನು ರಿನಿವೇಷನ್ ಮಾಡಿ ಈಗ ಒಂದು 6 ವರ್ಷದಲ್ಲಿ ಇದು ಮಾಡಿದ್ವಿ. ಮೇಲೆ ಬಂದಮೇಲೆ ಆ ಅಮ್ಮನವ್ರ ಮೇಲಕ್ಕೆ ಬಂದಮೇಲೆ ದೇವಸ್ಥಾನದಲ್ಲಿ ರಾಜಗೋಪುರ ಇರಲಿಲ್ಲ, ಅದು ಒಂದು 5 ವರ್ಷ ಆಯಿತು. 200 ವರ್ಷದಿಂದ ರಾಜಗೋಪುರ ಬಿದ್ದೋಯ್ತು ಅಂತಾರೆ, ಅದು ರಾಜಗೋಪುರ ಆಯಿತು. ಈಗ ಈ ಥರ ಟೈಲ್ಸ್ ಎಲ್ಲ ಭಕ್ತಾದಿಗಳಿಂದ ಹಣ ಸಂಗ್ರಹಣೆ ಮಾಡಿ ಟೈಲ್ಸ್ ಎಲ್ಲ ಹಾಕ್ಸಿದ್ದೀವಿ. ಅಮ್ಮನವ್ರ ಗುಡಿ ರಿಪೇರಿ ಆಯಿತು. ಈಗ ಪಕ್ಕದಲ್ಲಿ ಆಸ್ಥಾನ ಮಂಟಪ ಅಂತ ಒಂದು ಮಾಡ್ತಾ ಇದ್ದೀವಿ. ಆಸ್ಥಾನ ಮಂಟಪ ಹೇಗಂದರೆ ಕೆಳಗಡೆ ದೇವರ ಉತ್ಸವ ಬರುತ್ತೆ, ಮೇಲ್ಗಡೆ ಊಟದ ಹಾಗೆ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಹೇಗೆ ಅಂದರೆ ಮದುವೆ, ಕಲ್ಯಾಣೋತ್ಸವ, ಆಮೇಲೆ ಏನು ನಾಮಕರಣ, ಶ್ರೀಮಂತ, ಆ ಥರದಕ್ಕೆಲ್ಲ ಅದನ್ನು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಈಗ ವಾರದಲ್ಲಿ ಯಾವ್ದಾದ್ರು ಒಂದು ವಿಶೇಷ ದಿನ ಇದೆ ಇಲ್ಲಿ? ಸಾಮಾನ್ಯ ಕೆಲವು ದೇವಸ್ಥಾನ ಗುರುವಾರ ಇರುತ್ತೆ.
ಸರ್, ಇದು ಶನಿವಾರ ವಿಶೇಷ ಅಂತ ಬರ್ತಾರೆ.
ಹ್ಞೂ.
ಆದರೆ ಪ್ರತಿದಿನ ದೇವಸ್ಥಾನ ಪೂಜೆ ಇರುತ್ತೆ. ಬೆಳಿಗ್ಗೆ 8:30ಗೆ ಓಪನ್ ಆದರೆ ರಾತ್ರಿ 8 ಗಂಟೆ ತನಕ ಓಪನ್ ಇರುತ್ತೆ. 12 ಗಂಟೆಗೆ ಪೂಜೆ ಟೈಮ್ ಮುಗಿಯುತ್ತೆ. ಯಾರು ಬಂದಿದ್ದೀವಿ ಅಂತ ಫೋನ್ ಮಾಡಿದ್ರೆ ಬಂದು ದೇವಸ್ಥಾನ ಬಾಗಿಲು ತೆಗಿತೀವಿ. ಸಂಜೆ 5 ಗಂಟೆಗೆ ಓಪನ್ ಆಗುತ್ತೆ, ರಾತ್ರಿ 8 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಇಲ್ಲಿ ವಿಶೇಷ ಏನಂದರೆ ದೇವ್ರಿಗೆ ಇವತ್ತಿನ ತನಕನೂ ಬಾವಿ ನೀರಲ್ಲೇ ಪ್ರಸಾದ ಮಾಡ್ತೀವಿ, ಸೌದೆ ಒಲೆಯಲ್ಲಿ ಪ್ರಸಾದ ಮಾಡೋದು. ಬೇರೆ ಥರ ಗ್ಯಾಸು ಆಗಲಿ ನಲ್ಲಿ ನೀರಾಗಲಿ ಅದು ಉಪಯೋಗಿಸೋಂಗಿಲ್ಲ ದೇವರಿಗೆ. ಆ ಥರ ಆದರೆ ಏನಾದರೂ ಒಂದೊಂದು ತೊಂದರೆಗಳಾಗುತ್ತೆ.
ಹಾಂ ಹಾಂ ಹಾಂ.
ಆದ್ದರಿಂದ ನಾವು ಅದನ್ನು ಇವತ್ತಿಗೂ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಮೊದಲಿನಿಂದ ಅದೇ ಬಂದಿದೆ.
ಮೊದಲಿಂದನೂ ಇಲ್ಲಿ ಬಾವಿ ನೀರು, ಸೌದೆ ಒಲೆಯಲ್ಲೇ ದೇವ್ರಿಗೆ ನೈವೇದ್ಯ. ಗ್ಯಾಸಲ್ಲಿ ಮಾಡಿದರೆ ಅದು ದೇವ್ರಿಗೆ ನೈವೇದ್ಯ ಮಾಡೋದು. ಇದು ಚೋಳರು ಕಾಲದ್ದು ಅಂತ ಸರ್. ಇದು ಇಲ್ಲಿ ಮಂಕುಂದ ಅಂತ ಒಂದು 8 ಕಿಲೋಮೀಟರ್ ಒಂದು ಗ್ರಾಮ ಇದೆ, ಮಂಕುಂದ ಅಂತ.
ಯಾವುದು? ಮಂಕುಂದ. ಹಾಂ
ಮಂಕುಂದ ಅಂತ ಅದು ಚೋಳರದು ರಾಜಧಾನಿ ಅಂತ ಹೇಳ್ತಾರೆ. ಈ ಊರಿಗೆ, ಈ ಚನ್ನಪಟ್ಟಣಕ್ಕೆ ರಾಜೇಂದ್ರ ಸಿಂಹ ನಗರಿ ಅಂತ ಹೆಸರು.
ಹಾಂ ಹಾಂ
ಆ ರಾಜೇಂದ್ರ ಸಿಂಹ ನಗರಿ ಹೋಗಿ ಚನ್ನಪಟ್ಟಣ ಆಗಿದೆ. ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ಒಂದು ಕೋಟೆ ಅಂತ ಇದೆ, ಅದು ಈಗೆಲ್ಲ ಬಿದ್ದೋಗಿದೆ.
ಹಾಂ ಹಾಂ ಹಾಂ.
ಆದ್ರೆ ಅಲ್ಲಿ ಕೋಟೆ ಇತ್ತು ಅಂತ ಒಂದು ಹೇಳ್ತಾರೆ. ಈಗಲೂ ಗೋಡೆಗಳೆಲ್ಲ ಇದೆ, ಖಾಲಿ ಜಾಗ ಇದೆ ಅದು. ಆದ್ರಿಂದ ಈ ಜಾಗಕ್ಕೆ, ಈ ಪ್ರದೇಶಕ್ಕೆ ಕೋಟೆ ಪ್ರದೇಶ ಅಂತಾರೆ.
ಕೋಟೆ ಪ್ರದೇಶ.
ಉದ್ಭವ ಮೂರ್ತಿ ಕಂಬದಲ್ಲಿ ಬರೀ ಒಂದು ಗೀರ್ ತರ ಇತ್ತು ಅಂತ ಹೇಳ್ತಾರೆ ಒಂದು 80 ವರ್ಷದ ಹಿಂದೆ. ಈಗ ಅದು ತುಂಬಾ ಮುಂದಕ್ಕೆ ಬಂದಿದೆ, ಅದು ತೋರಿಸ್ತೀನಿ ನಿಮಗೆ. ಕವಚ ಹಾಕಿದ್ದೀವಿ, ಅದು ತೆಗೆದ್ರೆ ನಿಮ್ಗೆ ಗೊತ್ತಾಗುತ್ತೆ, ತೋರಿಸ್ತೀನಿ ಅಂತ.
ಅದು ನಾವು. ಓಕೆ.
ಉದ್ಭವ ಆಂಜನೇಯ ಸ್ವಾಮಿ ಅಂತ ಇವ್ರ ಹೆಸರು.
ಹಾಂ ಹಾಂ.
ಕಂಬದಲ್ಲೇ ಮೂಡಿದ್ದಾರೆ. ಒಂದು ಗೀರ್ ಥರ ಇತ್ತು ಅಂತಿದ್ದಾರೆ.
ಹಾಂ.
ಈಗ ನೋಡಿ ಇಷ್ಟು ಮುಂದಕ್ಕೆ ಬಂದಿದೆ. ನಾ ಬಂದ್ಮೇಲೆ ಸುಮಾರು ಮುಂದಕ್ಕೆ ಬಂದಿದೆ, ಇಷ್ಟೊಂದು ಇರಲಿಲ್ಲ ನಾ ಬಂದ ಹೊಸದ್ರಲ್ಲಿ.
ಹಾಂ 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 ಹಾಂ.
ಇಲ್ಲಿ 13 ಪ್ರದಕ್ಷಿಣೆ ಹಾಕೊಂಡು ಆರೋಗ್ಯದ ಬಗ್ಗೆ ಏನೇ ಪ್ರಾರ್ಥನೆ ಮಾಡಿಕೊಂಡ್ರು ದೇವರು ಆದಷ್ಟು ಬೇಗ ಅನುಗ್ರಹಿಸ್ತಾರೆ.
ಹಾಂ ಹಾಂ.
ತುಂಬ ಜನಕ್ಕೆ ನಡೀತಾ ಇದೆ ಆ ಥರ. ಆರೋಗ್ಯ ಪ್ರಾಬ್ಲಮ್ ಇದ್ದರೆ, ಸಮಸ್ಯೆ ಇದ್ದರೆ 13 ಪ್ರದಕ್ಷಿಣೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ
ಆ ಆರೋಗ್ಯ ಸರೋದ ಮೇಲೆ ಬೆಣ್ಣೆ ಅಲಂಕಾರ ಮಾಡಿಸೋದು, ಅಭಿಷೇಕ ಮಾಡಿಸೋದು, ಇದು ಹಣ್ಣುಕಾಯಿ ಮಾಡಿಸೋದು, ಅರ್ಚನೆ ಮಾಡಿಸೋದು, ಏನು ಬೇಕಾದ್ರೂ ಮಾಡ್ಬೋದು. ಮಾಡ್ಕೊಂಡು ಹೋದರೆ ಅವ್ರಿಗೆ ತುಂಬ ಅನುಕೂಲ ಆಗ್ತಾಯಿದೆ. ತುಂಬ ಜನಕ್ಕೆ ಅದೇ ಇವರು ಹನುಮಂತನಿಂದ ಒಳ್ಳೇದಾಗ್ತಾಯಿದೆ. ಇವರೆಲ್ಲ ಆಳ್ವಾರುಗಳು. ಇವರೆಲ್ಲ ಹೇಗೆ ಆಳ್ವಾರುಗಳು ಅಂದರೆ ಇವರೆಲ್ಲ ದೇವ್ರನ್ನ ಪ್ರತ್ಯಕ್ಷವಾಗಿ ನೋಡಿದವರು.
ಹಾಂ. ಹ್ಞೂ ಹ್ಞೂ.
ಅಲ್ಲಿ ನಮ್ಮಾಳ್ವಾರ್ ಅಂತ ಇದ್ದಾರೆ, ಅವರೇ ಫಸ್ಟ್ ಗುರುಗಳು ನಮ್ಮಾಳ್ವಾರ್ ಅಂತ.
ಹೌದು. ಹ್ಞೂ.
ಅವರಾದ ಮೇಲೆ ಈ ಕಡೆ ಒಬ್ರು ತಿರುಮಂಗೈ ಆಳ್ವಾರ್ ಅಂತಿದ್ದಾರೆ, ಅವ್ರು ಎರಡನೇವ್ರು ಬರ್ತಾರೆ.
ಹೌದು.
ಇವರು ರಾಮಾನುಜಾಚಾರ್ಯರು, ಭಾಷ್ಯಕಾರರು.
ರಾಮ.
ಆಮೇಲೆ ಅಲ್ಲಿ ಒಬ್ರು ಇದ್ದಾರೆ ವೇದಾಂತ ದೇಶಿಕರು ಅಂತ.
ಹೌದು.
ಇಲ್ಲಿ ಮನವಾಳ ಮಾಮುನಿ ಜಿಯರ್ ಅಂತ ಆಳ್ವಾರುಗಳಿದ್ದಾರೆ, ತುಂಬ ಜನ ಇದ್ದಾರೆ. ಆಲ್ಮೋಸ್ಟ್ ಹಳೆ ಇತಿಹಾಸ ಇರುವಂಥ ದೇವಸ್ಥಾನದಲ್ಲಿ ಇಷ್ಟು ಜನ ಇದ್ದೇ ಇರ್ತಾರೆ.
ಹಾಂ ಹಾಂ.
ಇವರು ಮುಖ್ಯವಾಗಿರುವಂಥವ್ರು ಇವರು, ಇಷ್ಟು ಜನ ಇದ್ದೇ ಇರ್ತಾರೆ ಹಳೆ ದೇವಸ್ಥಾನದಲ್ಲಿ.
ದಣರ್ಗಳ ಕೋಟೆ ಪ್ರದೇಶದಲ್ಲಿರ್ತಕ್ಕಂತಹ ವರದರಾಜ ಸ್ವಾಮಿ ದೇವಸ್ಥಾನದ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಂಡ್ವಿ. ಡಿಸ್ಕ್ರಿಪ್ಷನ್ ಒಳಗೆ ಈ ದೇವಸ್ಥಾನದ್ದು ಲೊಕೇಶನದ್ದು ಲಿಂಕ್ನ ನಾನು ಶೇರ್ ಮಾಡಿರ್ತೀನಿ, ನೋಡಿರಿ. ಇಲ್ಲಿಗೆ ಕಣ್ವ ಕ್ಷೇತ್ರದ ಪರಿಚಯದ ಕಾರ್ಯಕ್ರಮ ಮುಗೀತದ. ಇನ್ನು ಮುಂದೆ ಅಂದರೆ ಮುಂದಿನ ವಾರ ನಿಮಗೆ ನಾವು ಶ್ರೀ ರೇವಣಸಿದ್ದೇಶ್ವರ ಬೆಟ್ಟದ ಪರಿಚಯನ ನಾವು ನಿಮಗೆ ಮಾಡಿಕೊಡ್ತೀವಿ. ಅಲ್ಲಿ ತನಕ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಮುಂದಿನ ವಾರ ಭೇಟಿ ಆಗೋಣಲ್ರಿ. ಅಲ್ಲಿ ತನಕ ಎಲ್ಲ ದಣರ್ಗಳಿಗೆ ನಮಸ್ಕಾರ ರೀ.
ರ.
ಅಲ್ಲೇದ ಇಳಿದು ಫುಲ್ ಹಿಂಗದ, ಬರ್ರಿ ಹೋಗೋಣ ಅಂತ. ರೇವಣ ಸಿದ್ದೇಶ್ವರರು ತಪಸ್ ಮಾಡಿರ್ತಕ್ಕಂಥ ಜಾಗ ಅಲ್ಲಿ ನೋಡ್ರಿ, ಫುಲ್ ಕ್ರೌಡ್ ಅದ. ಇಲ್ಲಿ ಒಳಗಡೆ ಏನಿದೆ ಇವಾಗ?
ನಾ.